ಎಲ್ಲರೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ ನಿಸರ್ಗ ಮನೆ ಶಿರಸಿ. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಹಲಸಿನ ಬೀಜ, ಈಗ ಹಲಸಿನಕಾಯಿಯ ಹಲಸಿನ ಹಣ್ಣಿನ ಸೀಸನ್ ಇದೆ, ಅದರ ಬೀಜವನ್ನು ಎಸಿತೇವೆ. ಆದರೆ ಕಸದಿಂದ ರಸ ಅಂತ ಹೇಳಿದಾಗ ಆ ಬೀಜದಿಂದಲೇ ನಾವು ಉಪಯೋಗವನ್ನು ಪಡ್ಕೊಳ್ಬೋದು. ಅದರಿಂದ ಸಾಂಬಾರು ಮಾಡ್ಬೋದು, ಅದರಿಂದ ಬೇರೆ ಬೇರೆ ರೀತಿಯ ಒಂದು ಪದಾರ್ಥಗಳನ್ನು ಮಾಡ್ಬೋದು, ಔಷಧಿಯಾಗಿ ಉಪಯೋಗಿಸ್ಬೋದು. ಆದರೆ ಗ್ಯಾಸ್ ಆಗುತ್ತೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾರೆ ಎಲ್ಲರೂ. ಗ್ಯಾಸ್ ಆಗದೇ ಇದ್ದಾಗೆ ಅದನ್ನು ಉಪಯೋಗಿಸೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕೆ ಶಿರಸಿಯ ಧಾತ್ರಿ ಆಯುರ್ವೇದ ಕೇಂದ್ರದ ತಜ್ಞ ವೈದ್ಯರಾದ ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ನಾವು ಕೇಳೋಣ ಈ ಒಂದು ಹಲಸಿನ ಬೀಜದ ಉಪಯೋಗವನ್ನು. ಅದಕ್ಕೂ ಪೂರ್ವದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Doctor Hegde's health tips WhatsApp group link ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯಿನ್ ಆಗಿ. ಅಷ್ಟೇ ಅಲ್ಲ, ನಮ್ಮ ಈ ಒಂದು ವಿಡಿಯೋನ ಬೇರೆಯೊಂದಿಗೆ ಶೇರ್ ಮಾಡಿಕೊಳ್ಳಿ. ಈಗ ನಾವು ತಿಳ್ಕೊಳ್ಳೋಣ ಈ ಒಂದು ಹಲಸಿನ ಬೀಜದ ಉಪಯೋಗವನ್ನು.
ನಮಸ್ಕಾರ. ಈಗ ಹಲಸಿನ ಹಣ್ಣಿನ ಸೀಸನ್. ನಾವೆಲ್ಲ ಹಲಸಿನ ಹಣ್ಣು ತಿಂದು ಅದರ ಒಳಗಿನ ಬೀಜವನ್ನು, ನಮ್ಮ ಕಡೆಯಲ್ಲಿ ಹಲಸಿನ ಬೇಳೆ ಅಂತ ಹೇಳ್ತಾರೆ, ಅದನ್ನು ಬಿಸಾಕ್ತೇವೆ. ಆದರೆ ಅದ್ಭುತವಾದಂಥ ಔಷಧಿ ಗುಣಗಳು ಅಥವಾ ಅದ್ಭುತವಾದ ನ್ಯೂಟ್ರಿಯೆಂಟ್ಸ್ ಈ ಬೀಜದಲ್ಲಿದೆ. ಅದರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳುವ. ಮುಖ್ಯವಾಗಿ ಇದರಿಂದ ಅನುಕೂಲ ಆಗುವಂಥ ಮೂರು ವಿಶೇಷ ಪ್ರಯೋಜನಗಳ ಬಗ್ಗೆ ಹೇಳ್ತೇನೆ. ಇದನ್ನು ಯಾವ ರೀತಿಯಲ್ಲಿ ಕೆಲವು ಕಂಡೀಷನ್ಸ್ ಇದೆ, ಅದನ್ನು ಹೇಗೆ ಬಳಕೆ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ತೇನೆ. ಜೊತೆಗೆ ಇದನ್ನು ತಗೊಂಡಾಗ ಗ್ಯಾಸ್ ಆಗದಿರೋ ಹಾಗೆ, ತುಂಬ ಜನರಿಗೆ ತಗೊಂಡ್ರೆ ಗ್ಯಾಸ್ ಆಗುತ್ತೆ ಅಂತ ಹೇಳ್ತಾರೆ, ಆಗದೇ ಇರೋ ಹಾಗೆ ಹೇಗೆ ನೋಡ್ಕೊಳ್ಬೇಕು ಅನ್ನೋದನ್ನು ಹೇಳ್ತೇನೆ. ನಾವು ಪ್ರೋಟೀನ್ ಪೌಡ್ರಿಗೆ ಎಷ್ಟು ಹಣ ಕೊಟ್ಟು ತಂದುಕೊಂಡು ಅದನ್ನು ಸೇವನೆ ಮಾಡ್ತೇವೆ, ಆದರೆ ಹೇರಳವಾಗಿ ಪ್ರೋಟೀನ್ ಈ ಹಲಸಿನ ಬೀಜದಲ್ಲಿ ಅಥವಾ ಹಲಸಿನ ಬೇಳೆಯಲ್ಲಿ ಇದೆ. ಸೊ ಇದನ್ನು ನಾವು ಸರಿಯಾಗಿ ಬಳಕೆ ಮಾಡಿಕೊಂಡ್ರೆ ನಮಗೆ ಯಾವುದೇ ರೀತಿ ಪ್ರೋಟೀನ್ ಪೌಡ್ರ್ ಅವಶ್ಯಕತೆ ಇಲ್ಲ. ನಮ್ಮ ಹಿರಿಯರೆಲ್ಲ ಯಾವುದೇ ರೀತಿಯ ಸಪ್ಲಿಮೆಂಟ್ಸನ್ನು ತಗೊಳ್ತಿರ್ಲಿಲ್ಲ. ತಮ್ಮ ಸುತ್ತಮುತ್ತಲಿರುವಂಥ ಇಂಥ ವಿಶೇಷವಾದ ಅಥವಾ ಸುಲಭವಾಗಿ ಸಿಗುವಂಥ ಐಟಮ್ಗಳಿಂದನೇ ಅವರ ಸಂಪೂರ್ಣ ಶಕ್ತಿಯನ್ನು ಪಡ್ಕೊಳ್ತಿದ್ರು. ರೋಗ ನಿರೋಧಕ ಶಕ್ತಿ ತುಂಬ ಚೆನ್ನಾಗಿರ್ತಿತ್ತು ಅವರದು. ಸುಮಾರು ಒಂದು 80, 90, 100 ವರ್ಷ ಆದರೂ ಕೂಡ ಅವರ ಆರೋಗ್ಯ ತುಂಬ ಚೆನ್ನಾಗಿರ್ತಿತ್ತು. ಹಾಗಾದರೆ ಇದರ ಮುಖ್ಯ ಮೂರು ಪ್ರಯೋಜನಗಳೇನು? ಮೊದಲನೇದಾಗಿ ಇದರಿಂದ ಲೈಂಗಿಕ ಶಕ್ತಿ ಹೆಚ್ಚಾಗತ್ತೆ. ಇದರಲ್ಲಿರುವಂಥ ಲೈಂಗಿಕ ಶಕ್ತಿಯನ್ನು ಹೆಚ್ಚು ಮಾಡುವಂಥ ಕೆಪಾಸಿಟಿ ಇದರಲ್ಲಿ ಇರೋದರಿಂದ ಶೀಘ್ರ ಸ್ಖಲನ ಅಥವಾ ನಿಮಿರು ದೌರ್ಬಲ್ಯದ ಸಮಸ್ಯೆಗಳು ಬಹಳ ಬೇಗ ಕಂಟ್ರೋಲಿಗೆ ಬರ್ತವೆ. ಹಾಗಾಗಿ ಇದನ್ನು ಆಗಾಗ ಬಳಕೆ ಮಾಡಿದ್ರೆ ತುಂಬ ಅನುಕೂಲ ಆಗತ್ತೆ ಅಂತ ಆಯುರ್ವೇದದ ಗ್ರಂಥಗಳಲ್ಲಿ ಹೇಳ್ತಾರೆ. ಇನ್ನೊಂದು ಮುಖ್ಯವಾದ್ದು ಅಂತಂದರೆ ಇದರಲ್ಲಿರುವಂಥ ಫೈಬರ್. ಇದರಲ್ಲಿ ಒಂದು ವಿಶೇಷವಾದ ಫೈಬರ್ ಇದೆ, ನಾರಿನಾಂಶ ಇದೆ. ಇದು ಏನು ಮಾಡುತ್ತೆ ಅಂತಂದರೆ, ನಾವು ತಗೊಂಡಿದ್ದು ಹಾಗೆ ಪಾಸ್ ಆಗತ್ತೆ, ಹೊಟ್ಟೆಯಿಂದ ಕೆಳಗಡೆ ಮೋಷನಲ್ಲಿ ಜೊತೆಗೆ ಹೋಗುತ್ತೆ. ಆದರೆ ಇದು ಹೋಗೋ ಮೊದಲು ನಮ್ಮ ಕರುಳಿನಲ್ಲಿರುವಂಥ ಒಳ್ಳೆ ಬ್ಯಾಕ್ಟೀರಿಯಾಗಳನ್ನು ಹೆಚ್ಚು ಮಾಡಿ ಅಥವಾ ಬ್ಯಾಕ್ಟೀರಿಯಾಗಳಿಗೆ ಪೋಷಣೆ ಕೊಟ್ಟು ಹೋಗುತ್ತೆ. ಇದು ವೆರಿ ಇಂಪಾರ್ಟೆಂಟ್. ನಮಗೆ ನಮ್ಮ ಹೊಟ್ಟೆಯೊಳಗಿರುವಂಥ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಇದ್ದರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಚೆನ್ನಾಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನೊಂದು ವಿಶೇಷವಾಗಿ ಇತ್ತೀಚೆಗೆ ಗೊತ್ತಾಗಿರೋದು ಅಥವಾ ರಿಸರ್ಚ್ಗಳ ಮೂಲಕ ಗೊತ್ತಾಗಿರೋ ವಿಷಯ ಏನು ಅಂತಂದರೆ, ಇದು ಕ್ಯಾನ್ಸರನ್ನು ಪ್ರಿವೆಂಟ್ ಮಾಡಲಿಕ್ಕೆ ತುಂಬ ಅನುಕೂಲ ಮಾಡುತ್ತೆ ಅನ್ನೋದು. ಸೊ ಕ್ಯಾನ್ಸರ್ ಪ್ರಿವೆಂಟಿವ್ ಆಗಿ ತುಂಬ ಅನುಕೂಲ ಮಾಡಿಕೊಡುವಂಥದ್ದು. ಕ್ಯಾನ್ಸರನ್ನು ಪ್ರಿವೆಂಟ್ ಮಾಡುವ ಕಾರಣದಿಂದಾಗಿ, ಅಂದರೆ ಅಂಥ ಒಂದು ಪವರ್ ಇರೋದ ಕಾರಣದಿಂದಾಗಿ ನಾವು ಇದನ್ನು ಆಗಾಗ ಬಳಕೆ ಮಾಡಲೇಬೇಕು. ನಮ್ಮ ಮೂಳೆಯ ಒಳಗಿನ ಮಜ್ಜೆ ಅಂತ, ಬೋನ್ ಮ್ಯಾರೋ ಅಂತ ನಾವು ಹೇಳ್ತೀವಲ್ಲ, ಅದರ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ, ತನ್ನ ಮೂಲಕ ಲೈಂಗಿಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಓಕೆ, ಆದರೆ ಕೆಲವು ಕಂಡೀಷನ್ಸ್ ಇದೆ. ಇಷ್ಟೊಂದು ನ್ಯೂಟ್ರಿಯೆಂಟ್ಸ್ ನಮಗೆ ಸಿಗಬೇಕು, ಇಷ್ಟೊಂದು ಪ್ರಯೋಜನ ಆಗಬೇಕು ಅಂತಂದರೆ ಕೆಲವು ನಿಯಮಗಳನ್ನು ನಾವು ಫಾಲೋ ಮಾಡಬೇಕು. ಏನು ಅಂದರೆ, ಇದನ್ನು ಚೆನ್ನಾಗಿ ಬಲಿತ ಹಣ್ಣಿಂದ ತೆಗೆದುಕೊಂಡಿರುವಂಥದ್ದಾಗಿರಬೇಕು. ಹಲಸಿನ ಕಾಯಿಯಿಂದ ತೆಗೆದುಕೊಂಡಂಥ ಬೀಜದಲ್ಲಿ ಇಷ್ಟೊಂದು ಎನರ್ಜಿ ಇರೋದಿಲ್ಲ, ಅಷ್ಟು ಆರೋಗ್ಯಕರವೂ ಅಲ್ಲ. ಹಾಗಾಗಿ ಚೆನ್ನಾಗಿ ಬಲಿತ ಹಣ್ಣು ಆಗಿರಬೇಕು. ಆಮೇಲೆ ಇದನ್ನು ಸೇವನೆ ಮಾಡುವಾಗ ನಮ್ಮ ಡೈಜೆಷನ್ ಪವರ್ ತುಂಬ ಚೆನ್ನಾಗಿರಬೇಕು. ಡೈಜೆಷನ್ಗೆ ತುಂಬ ಹೆವಿ ಇರೋದ್ರಿಂದ ಡೈಜೆಷನ್ ಪವರ್ ತುಂಬ ಚೆನ್ನಾಗಿಲ್ಲ ಅಂತ ಇದನ್ನು ತೆಗೆದುಕೊಳ್ಳೇಬಾರ್ದು. ಸೊ ಡೈಜೆಷನ್ ಪವರ್ ಇಂಪ್ರೂವ್ ಮಾಡ್ಕೊಂಡು ಆಮೇಲೆ ತೆಗೆದುಕೊಳ್ಳಬೇಕು. ಹಾಗಾಗಿ ಮಳೆಗಾಲದಲ್ಲಿ ಇದನ್ನು ಅತಿಯಾಗಿ ಬಳಕೆ ಮಾಡೋದು ಒಳ್ಳೆಯದಲ್ಲ. ಮಳೆಗಾಲದಲ್ಲಿ ನಮ್ಮ ಡೈಜೆಷನ್ ಪವರ್ ಕಡಿಮೆ ಇರುತ್ತೆ. ಆದರೆ ಹಿಂದೆಲ್ಲ ಮಳೆಗಾಲವಾದರೂ ಕೂಡ ತುಂಬ ದೈಹಿಕ ಶ್ರಮ ಇರ್ತಿತ್ತು ನಮ್ಮ ಹಿರಿಯರಿಗೆ. ಹೊಲಗಳಲ್ಲಿ ಕೆಲಸ ಮಾಡ್ತಿದ್ರು, ಹೊರಗಡೆ ಇದ್ದು ದುಡಿದು ಬರ್ತಿದ್ರು. ಸೊ ಅಂಥ ಸಂದರ್ಭಗಳಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಅರಸನ ಹಾಗೆ ಊಟ ಮಾಡ್ತಿದ್ರು. ಆದರೆ ನಮ್ಮಲ್ಲಿ ಬಹುತೇಕ ಜನರಿಗೆ ಈಗ ಅಂಥ ದೈಹಿಕ ಶ್ರಮ ಇಲ್ಲದೆ ಇರೋದ್ರಿಂದ ನಮ್ಮ ಅಗ್ನಿಬಲ ಅಂದರೆ ನಮ್ಮ ಡೈಜೆಷನ್ ಪವರ್ ಕೂಡ ತುಂಬ ಕಡಿಮೆ ಇದೆ. ಹಾಗಾಗಿ ಮಳೆಗಾಲದಲ್ಲಿ ಇದನ್ನು ಮಿತಿಯಲ್ಲಿ ಬಳಕೆ ಮಾಡಬೇಕು. ಹಾಗಾಗಿ ಹಿಂದಿನ ಕಾಲದಲ್ಲಿ ಇದನ್ನು ಮಳೆಗಾಲದಲ್ಲಿ ಹಾಳಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಅದಕ್ಕೆ ಹೊರಗಡೆ ಮಣ್ಣು ಸವರಿ, ಅಂದರೆ ಮಣ್ಣಿನ ಲೇಪ ಮಾಡಿ, ಮಣ್ಣನ್ನು ಒದ್ದೆ ಮಾಡಿಕೊಂಡು ಅದನ್ನು ಲೇಪ ಮಾಡಿ ಹಾಗೆ ಒಣಗಿಸಿಡ್ತಿದ್ರು ಹಾಳಾಗಬಾರ್ದು ಅಂತ. ಅದನ್ನು ಚಳಿಗಾಲದಲ್ಲಿ ಅದನ್ನು ಸುಟ್ಟುಕೊಂಡು ಅಥವಾ ಬೇಯಿಸ್ಕೊಂಡು ಅದನ್ನು ತಿಂತಿದ್ರು. ಓಕೆ, ಸೊ ನಾವು ಅದನ್ನು ಈ ರೀತಿ ಸೇವನೆ ಮಾಡಿದ್ರೆ, ಚಳಿಗಾಲದಲ್ಲಿ ವಿಶೇಷವಾಗಿ ಬಳಕೆ ಮಾಡಿದ್ರೆ ಆರೋಗ್ಯಕ್ಕೆ ತುಂಬ ಅನುಕೂಲ ಆಗುತ್ತೆ. ಇನ್ನು ಇದನ್ನು ತಗೊಂಡಾಗ ನನಗೆ ಗ್ಯಾಸ್ ಆಗುತ್ತೆ, ಏನು ಮಾಡಬೇಕು ಅನ್ನೋ ಪ್ರಶ್ನೆ ಇದ್ದರೆ ತುಂಬ ಜನರಿಗೆ ಹಾಗಾಗತ್ತೆ. ಇದನ್ನು ಹಲಸಿನ ಬೀಜವನ್ನು ತಗೊಂಡಾಗ ಹೊಟ್ಟೆಯಲ್ಲಿ ಉಬ್ಬರ ಆಗೋದು, ಗ್ಯಾಸ್ ಆಗೋದು, ಏನು ಅಂಥದ್ದನ್ನು ತಗೊಳ್ಳಿಲ್ಲ ಅಂದರೂ ಕೂಡ ಗ್ಯಾಸ್ ಆಗುತ್ತೆ, ಇನ್ನು ಇದನ್ನು ತಗೊಂಡ್ರೆ ಕೇಳಬೇಕಾ ಗ್ಯಾಸ್ ಆಗುತ್ತೆ ಅಂತ. ಹಾಗಾದರೆ ಏನು ಮಾಡ್ಬೋದು? ನಾನು ಮೊದಲೇ ಹೇಳಿದ ಹಾಗೆ ನಮ್ಮ ಡೈಜೆಷನ್ ಪವರ್ ಇಂಪ್ರೂವ್ ಮಾಡ್ಕೊಳ್ಬೇಕು. ಇನ್ನು ಅನುಕೂಲ, ಇನ್ನು ಈಸಿಲಿ ನಾವು ಮಾಡ್ಕೊಳ್ಬೋದಂಥದ್ದು ಅಂತಂದರೆ, ಇದರ ಬೀಜವನ್ನು ನೀರಿನಲ್ಲಿ ಚೆನ್ನಾಗಿ ಬೇಯಿಸಿ ಆ ನೀರನ್ನು ಚೆಲ್ಲಿ ಹಾಕಿ ಆ ಬೀಜವನ್ನು ಆಗ ಬಳಕೆ ಮಾಡ್ಬೋದು. ಆವಾಗ ತಕ್ಕ ಮಟ್ಟಿಗೆ ಗ್ಯಾಸ್ ಆಗುವಂಥ ಕ್ವಾಲಿಟಿ ಕಡಿಮೆ ಆಗುತ್ತೆ, ಜೊತೆಗೆ ಸ್ವಲ್ಪ ಮಟ್ಟಿಗೆ ನ್ಯೂಟ್ರಿಯೆಂಟ್ಸ್ ಕೂಡ ಹೋಗುತ್ತೆ. ಪರವಾಗಿಲ್ಲ, ಅದನ್ನಾದರೂ ಸೇವನೆ ಮಾಡ್ಬೋದು. ಇನ್ನೊಂದೇನು ಅಂತಂದರೆ, ಇದನ್ನು ಯಾವುದೋ ಒಂದು ಪಲ್ಯದ ಜೊತೆಗೆ ಬಳಕೆ ಮಾಡುವಾಗ ಅಥವಾ ಸೊಪ್ಪಿನ ಸಾಂಬಾರು ಮಾಡುವಾಗ ಇದನ್ನು ಹಾಕೋದು, ಈ ರೀತಿ ಇದನ್ನು ಮಾಡ್ತೀರಿ ಅಂತಾದರೆ ಇದನ್ನು ಬೇಯಿಸುವಾಗ ಅದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಶುಂಠಿ, ಕಾಳುಮೆಣಸು, ವಿಶೇಷವಾಗಿ ಅಜ್ವಾನನ್ನು ಹಾಕಿದರೆ ಆ ಗ್ಯಾಸ್ ಆಗುವಂಥ ಇದು ತುಂಬ ಕಡಿಮೆ ಆಗುತ್ತೆ. ಜೊತೆಗೆ ಇದರ ಒಬ್ಬಟ್ಟು ಅಂತ ಮಲೆನಾಡಿನ ಕಡೆಯಲ್ಲಿ ಮಾಡ್ತಾರೆ, ವಿಶೇಷವಾದಂಥ ತಿಂಡಿ. ಅದನ್ನು ಚೆನ್ನಾಗಿ ಬೇಯಿಸಿ ಅದನ್ನು ತಗೊಂಡು, ಬೇಳೆ ಅಂದರೆ ಬೀಜವನ್ನು ತಗೊಂಡು ಅದನ್ನು ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡಿ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಅದನ್ನು ಕಾಯಿಸಿ ಅದನ್ನು ಸಾಫ್ಟಾಗಿ ಅಂದರೆ ಗಟ್ಟಿಯಾಗಿ ತಟ್ಟಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಅದನ್ನು ಬಾಣಲೆಯಲ್ಲಿ ಸುಟ್ಟು ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾರೆ. ನಿಮಗೆ ಮಲೆನಾಡಿನ ಕಡೆಯವರು ಯಾರಾದರೂ ಪರಿಚಯ ಇದ್ದರೆ ಅಥವಾ ಯೂಟ್ಯೂಬೆಲ್ಲ ಸಿಗತ್ತೆ, ಅದನ್ನು ಹೇಗೆ ಸೇವನೆ ಮಾಡೋದು ಅಥವಾ ಹೇಗೆ ಅದನ್ನು ತಯಾರು ಮಾಡೋದು ಅನ್ನೋದು ರೆಸಿಪೀಸನ್ನು ತಿಳ್ಕೊಂಡು ಆಮೇಲೆ ಖಂಡಿತ ಈ ಚಳಿಗಾಲ ಅದನ್ನು ತಿನ್ನಿ, ನಿಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಸಿಗ್ತೇನೆ. ಧನ್ಯವಾದ.